ಟಿವಿ ನೈನ್ Kannada ಅರ್ಪಿಸುವ ಲೈಫ್ ಸ್ಟೈಲ್ ಆಟೋಮೊಬೈಲ್ ಹಾಗೂ ಫರ್ನಿಚರ್ ಎಕ್ಸ್ಪೋಗೆ ಎರಡನೇ ದಿನವೂ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಬೆಂಗಳೂರಿನ ಅರಮನೆ ಮೈದಾನ Tripura Vasini ಯಲ್ಲಿ ನಡೀತಾ ಇರುವಂತಹ ಎಕ್ಸ್ಪೋಗೆ ಗ್ರಾಹಕರ ದಂಡೇ ಬಂದಿತ್ತು. ಗೃಹೋಪಯೋಗಿ ವಸ್ತುಗಳಿಂದ ಹಿಡಿದು ದುಬಾರಿ ಕಾರುಗಳ ತನಕವನ್ನು ಖರೀದಿಸಿದ್ರು. ಗಿರಿಯಾಸ್ನ ಎಲೆಕ್ಟ್ರಾನಿಕ್ ಉತ್ಪನ್ನಗಳು ಗ್ರಾಹಕರ ಗಮನ ಸೆಳೆದವು. T V, fridge, washing machine, mobiles, air condition, chimney ಸೇರಿ ಹತ್ತು ಹಲವು ಪ್ರಾಡಕ್ಟ್ಗಳ ಡಿಸ್ಕೌಂಟ್ ಕೂಡ ಕೊಡಲಾಗಿತ್ತು. ಎಕ್ಸ್ಪೋಗೆ ಇವತ್ತೇ ಕೊನೆ ದಿನ, ಎಲ್ರಿಗೂ ಉಚಿತ ಪ್ರವೇಶ ಇದೆ. ಮತ್ತ್ಯಾಕ್ ತಡ, ಸೂಪರ್ ಸಂಡೇ ಎಂದು ಎಕ್ಸ್ಪೋಗೆ ಬನ್ನಿ, ಇಷ್ಟದ ವಸ್ತುಗಳನ್ನ ಖರೀದಿ ಮಾಡಿ. ಭರ್ಜರಿಯಾಗಿ ಖರೀದಿಯಾಗಿದೆ. ನೆನೆವರೆಗೂ ಕೂಡ ಗ್ರಾಹಕರು ಭಾರಿ ಸಂಖ್ಯೆಯಲ್ಲಿ ಬಂದಿದ್ರು. ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ ಟಿವಿ ನೈನ್ ಎಕ್ಸ್ಪೋಗೆ. ಇವತ್ತು ಕೊನೆ ದಿನ, ಸೂಪರ್ ಸಂಡೇ. ಎಕ್ಸ್ಪೋಗೆ ಬನ್ನಿ, ನಿಮ್ಮ ಇಷ್ಟದ ವಸ್ತುಗಳನ್ನ ಖರೀದಿ ಮಾಡಿ. ನಿನ್ನೆ ಬಂದ್ ಮಧ್ಯೆ ಕೂಡ ಗ್ರಾಹಕರ ಖರೀದಿ ಜೋರಾಗಿತ್ತು. Lifestyle automobile furniture expo ಇದು. ಭರ್ಜರಿ ಆಫರ್ಗೆ ಮಾರು ಹೋದಂತಹ ಜನ ಖರೀದಿಗೆ ಮುಗಿಬಿದ್ದಿದ್ರು. ಭರ್ಜರಿ ಆಫರ್ ಕೊಡಲಾಗಿತ್ತು. ಇವತ್ತು ಕೂಡ ಎಕ್ಸ್ಪೋದಲ್ಲಿ ಭಾರಿ ಖರೀದಿಯ ನಿರೀಕ್ಷೆ ಇದೆ. ಇವತ್ತು ಕೊನೆ ದಿನ, ಸಂಡೇ ಬೇರೆ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಖರೀದಿ ಮಾಡುವಂತಹ ನಿರೀಕ್ಷೆ ಇದೆ. ಒಂದೇ ಸೂರಿನಡಿ ತರಹೇವಾರಿ ವಸ್ತುಗಳು ಸಿಗೋದು ಇದರ ಹೆಗ್ಗಳಿಕೆ.